ಎಲ್ಲಾ ಬಾಸ್ ಸೆಲೆಬ್ರಿಟೀಸ್ ಈ ಫಿಲಮ್ ನಮ್ಮ ಜವಾಬ್ದಾರಿ ಅಂತ. ಅದಕ್ಕೆ ಎಲ್ಲಾ ಚಿತ್ರಮಂದಿರದಲ್ಲಿ ಡಿಸೆಂಬರ್ 12ನೇ ತಾರೀಕು ಎಲ್ಲಾರು ಚಿತ್ರಮಂದಿರಕ್ಕೆ ಹೋಗಿ ಚಿತ್ರ ನೋಡ್ರಿ.
COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಡೆವಿಲ್ ಸಿನಿಮಾದ ಪ್ರಚಾರದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಡೆವಿಲ್ ಸಿನಿಮಾ ಡಿಸೆಂಬರ್ 12ನೇ ತಾರೀಕು ಈ ಸಿನಿಮಾ ಪ್ರಪಂಚದಾದ್ಯಂತ ಏಕಕಾಲಕ್ಕೆ ತೆರೆಗೆ ಅಪ್ಪಳಿಸಲಿದೆ. ಈಗಾಗಲೇ ಎಲ್ಲ ಕಡೆಗಳಲ್ಲೂ ಕೂಡ, ರಾಜ್ಯದ ಮೂಲೆ ಮೂಲೆಗಳಲ್ಲೂ ಈ ಸಿನಿಮಾದ ಪ್ರಚಾರವನ್ನು ಸ್ವತಃ ಅಭಿಮಾನಿಗಳೇ ಮಾಡ್ತಾ ಇದ್ದಾರೆ. ಹೀಗಿರಬೇಕಾದ್ರೆ ಇವತ್ತಿನ ವಿಡಿಯೋದಲ್ಲಿ ತುಮಕೂರು, ಚಿತ್ರದುರ್ಗ ಹಾಗೆ ಹಿರಿಯೂರಿನ ದರ್ಶನ್ ಅವರ ಅಭಿಮಾನಿಗಳು ಈ ಸಿನಿಮಾದ ಪ್ರಮೋಷನ್ ಅನ್ನ ಯಾವ ರೀತಿಯಾಗಿ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ.
ಬೆಸ್ಟ್ ಡೆವಿಲ್ ಡಿಸೆಂಬರ್ 12ನೇ ತಾರೀಕು 12ನೇ ತಿಂಗಳು 2025ಕ್ಕೆ ಎಲ್ಲರೂ ಚಿತ್ರಮಂದಿರದಲ್ಲಿ ಬಂದು ಎಲ್ಲರೂ ಪಿಕ್ಚರ್ ನೋಡ್ಬೇಕು ಅಂತ ನಮ್ಮ ಬಾಸ್ ಪಿಕ್ಚರು.
ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಇದು ತುಮಕೂರಿನ ದರ್ಶನ್ ಅವರ ಅಭಿಮಾನಿಗಳು ಡೆವಿಲ್ ಸಿನಿಮಾದ ಪ್ರಚಾರದಲ್ಲಿ ನಿರತರಾಗಿರೋದು. ಎಲ್ಲ ವಾಹನಗಳು, ಆಟೋ, ಕಾರು, ಹೀಗೆ ಪ್ರತಿಯೊಂದು ವಾಹನಗಳ ಮೇಲೆ ಡಿ ಬಾಸ್ ಅವರ ಡೆವಿಲ್ ಸಿನಿಮಾದ ಸ್ಟಿಕ್ಕರ್ ಅನ್ನ ಅಂಟಿಸಿ ಪ್ರಚಾರ ಮಾಡ್ತಾ ಇದ್ದಾರೆ. ಆಟೋದವರ ವಿಚಾರಕ್ಕೆ ಬರೋದಾದ್ರೆ ದರ್ಶನ್ ಅವರ ಆಟೋ ಚಾಲಕ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಇದ್ದಾರೆ. ದರ್ಶನ್ ಅವರಿಗೆ ಆಟೋದವರ ಮೇಲೆ ವಿಶೇಷವಾದಂಥ ಪ್ರೀತಿ, ಕಾಳಜಿ ಕೂಡ ಇದೆ. ಇದು ಕೂಡ ನಿಮಗೆ ಗೊತ್ತಿರುವಂಥ ದರ್ಶನ್ ಅವರ ಆರಂಭದ ದಿನಗಳಲ್ಲಿ ಅವರ ಸಿನಿಮಾದ ಪೋಸ್ಟರ್ ಅನ್ನ ಆಟೋದವರೇ ಹಾಕ್ತಾ ಇದ್ದಿತ್ತು. ಆರಂಭದ ದಿನಗಳಲ್ಲಿ ರಾಜಧಾನಿ ಬೆಂಗಳೂರಿನಲ್ಲಿ ಒಂದು ಘಟನೆ ನಡೆದಿತ್ತು. ಸ್ವತಃ ದರ್ಶನ್ ಅವರೇ ಆಟೋವನ್ನು ಚೇಸ್ ಮಾಡಿ ಆಟೋವನ್ನು ನಿಲ್ಲಿಸಿ ಆಟೋದವರಿಗೆ ಧನ್ಯವಾದವನ್ನು ಹೇಳಿದ್ರು. ಹೀಗಾಗಿ ದರ್ಶನ್ ಅವರಿಗೆ ಆಟೋದವರ ಮೇಲೆ ವಿಶೇಷವಾದಂಥ ಪ್ರೀತಿ, ಅದೇ ರೀತಿ ಆಟೋದವರಿಗೆ ಕೂಡ ದರ್ಶನ್ ಅವರಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಅಭಿಮಾನ. ಹೀಗಾಗಿ ದರ್ಶನ್ ಅವರ ಪ್ರತಿ ಸಿನಿಮಾ ಬಂದರೂ ಕೂಡ ಮೊದಲು ಸ್ಟಿಕ್ಕರ್ ಬೀಳೋದು ಆಟೋದ ಹಿಂದೆನೆ. ಈ ಬಾರಿ ಕೂಡ ಅದೇ ಆಗಿದೆ.
I'm falling fast, sitting here praying that this night's gonna last. You got it all on tap.
ಈಗ ನೀವು ನೋಡ್ತಾ ಇರೋದು ತುಮಕೂರಿನ ಆಟೋ ಸ್ನೇಹಿತರು ದರ್ಶನ್ ಅವರ ಡೆವಿಲ್ ಸಿನಿಮಾದ ಪ್ರಚಾರದಲ್ಲಿ ನಿರತರಾಗಿರೋದು.
No fear, see clear, you deserve to be great. I know it feels like things get in your way. Push through those walls and the others will fall. Sit up, stand tall, you can get through it all.
ಇದು ದರ್ಶನ್ ಅವರ ಚಿತ್ರದುರ್ಗದ ಅಭಿಮಾನಿಗಳು ಪ್ರಚಾರಕ್ಕೆ ನಿರತರಾಗಿರೋದು. ಪ್ರತಿಯೊಬ್ಬರು ಕೂಡ ದರ್ಶನ್ ಅವರ ಅಭಿಮಾನಿಗಳೇ. ಪ್ರತಿಯೊಬ್ಬರ ಕೈಯಲ್ಲೂ ದರ್ಶನ್ ಅವರ ಸ್ಟಿಕ್ಕರ್, ಡೆವಿಲ್ ಸಿನಿಮಾದ ಸ್ಟಿಕ್ಕರ್ ರಾರಾಜಿಸ್ತಾ ಇದೆ. ತಮ್ಮ ಕೆಲಸವನ್ನ ಬಿಟ್ಟು ಡೆವಿಲ್ ಸಿನಿಮಾದ ಪ್ರಚಾರದಲ್ಲಿ ನಿರತರಾಗಿದ್ದಾರೆ. 12ನೇ ತಾರೀಕುವರೆಗೆ ಕೂಡ ಭರ್ಜರಿಯಾದಂಥ ಪ್ರಚಾರವನ್ನ ದರ್ಶನ್ ಅವರ ಅಭಿಮಾನಿಗಳೇ ಮಾಡ್ತಾ ಇದ್ದಾರೆ, ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ. ಈ ರೀತಿಯಾದಂತಹ ಕಟ್ಟರ್ ಅಭಿಮಾನಿಗಳಿರೋದು ಕೇವಲ ದರ್ಶನ್ ಅವರಿಗೆ ಮಾತ್ರ ಅಂತ ಅನ್ಸುತ್ತೆ. ಈ ಸಿನಿಮಾ ಗೆದ್ರೆ ಏನು, ಸೋತ್ರೆ ಏನು, ಇವ್ರಿಗೆ ಏನಾಗಬೇಕಾಗಿಲ್ಲ. ಆದರೆ ಇದು ನನ್ನ ಸಿನಿಮಾ ಅನ್ನುವಂತೆ ದರ್ಶನ್ ಅವರ ಅಭಿಮಾನಿಗಳು, ನಾನೇ ಪ್ರೊಡ್ಯೂಸರ್ ಅನ್ನುವಂತೆ ಪ್ರತಿ ದರ್ಶನ್ ಅವರ ಅಭಿಮಾನಿಗಳು, ಈ ಸಿನಿಮಾ ಗೆಲ್ಲೇಬೇಕು ಅಂತ ಪ್ರತಿ ದರ್ಶನ್ ಅವರ ಅಭಿಮಾನಿಗಳು ಟೊಂಕ ಕಟ್ಟಿ ನಿಂತಿದ್ದಾರೆ. ಇದು ಮತ್ತೊಂದು ದೃಶ್ಯಾವಳಿ. ದರ್ಶನ್ ಅವರ ಅಭಿಮಾನಿಗಳೆಲ್ಲ ಸಿನಿಮಾದ ಪ್ರಚಾರಕ್ಕೆ ಅಣಿಯಾಗ್ತಾ ಇರೋದು. ಇದು ಕೂಡ ಚಿತ್ರದುರ್ಗದ ದರ್ಶನ್ ಅವರ ಅಭಿಮಾನಿಗಳು ಭರ್ಜರಿಯಾದಂಥ ಪ್ರಚಾರವನ್ನ ಇವರು ಕೈಗೊಂಡಿದ್ದಾರೆ.
ಬಾಸ್ ಅಭಿಮಾನಿಗಳು ಅದೇ ರೀತಿ ಮಾಡ್ತೀವಿ ಅಂತ ನಾವು ಹೆಮ್ಮೆಯಿಂದ ಇಟ್ಕೊಂಡಿದೀವಿ. ಎಲ್ಲಾ ಬಾಸ್ ಸೆಲೆಬ್ರಿಟೀಸ್ ಈ ಫಿಲಮ್ ನಮ್ಮ ಜವಾಬ್ದಾರಿ ಅಂತ ತಿಳ್ಕೊಂಡು ಅದಕ್ಕೆ ಹೆಚ್ಚು ಹೆಚ್ಚಾಗಿ ನಾವಿನ್ನೂ ಮಾಡಬೇಕು. ಅದಕ್ಕೆ ಎಲ್ಲಾ ಚಿತ್ರಮಂದಿರದಲ್ಲೂ ಡಿಸೆಂಬರ್ 12ನೇ ತಾರೀಕು ಎಲ್ಲಾರು ಚಿತ್ರಮಂದಿರಕ್ಕೆ ಹೋಗಿ ಚಿತ್ರ ನೋಡ್ರಿ.
ಇನ್ನು ಮತ್ತೊಂದು ಹಿರಿಯೂರು, ಇಲ್ಲಿನ ದರ್ಶನ್ ಅವರ ಅಭಿಮಾನಿಗಳು ಅಷ್ಟೇ. ಇವರು ಕೂಡ ಆಟೋ, ಗೋಡೆ ಹೀಗೆ ಎಲ್ಲೆಲ್ಲ ಪ್ರಚಾರ ಮಾಡಲಿಕ್ಕಾಗುತ್ತೋ ಪ್ರತಿ ಕಡೆಗಳಲ್ಲೂ ಕೂಡ ಪ್ರಚಾರದಲ್ಲಿ ನಿರತರಾಗಿದ್ದಾರೆ. ಭರ್ಜರಿಯಾದಂಥ ಪ್ರಚಾರ ಹಿರಿಯೂರಿನಲ್ಲೂ ಕೂಡ ನಡೀತಾ ಇದೆ. ಹಿರಿಯೂರು ಇರೋದು ಚಿತ್ರದುರ್ಗದಲ್ಲೇ. ಇನ್ನು ಇಲ್ಲಿ ಗಮನಿಸಬೇಕಾದ ಮುಖ್ಯ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ದರ್ಶನ್ ಅವರು ಈಗಾಗಲೇ ಜೈಲಿನಲ್ಲಿ ಇರುವಂಥ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ಕಾರಣ ರೇಣುಕಾ ಸ್ವಾಮಿಯವರ ಹತ್ಯೆ ಪ್ರಕರಣದಲ್ಲಿ. ರೇಣುಕಾ ಸ್ವಾಮಿ ಕೂಡ ಇದೇ ಚಿತ್ರದುರ್ಗದವರು. ಇದೇ ಚಿತ್ರದುರ್ಗದಲ್ಲಿ ದರ್ಶನ್ ಅವರಿಗೆ ಯಾವ ಮಟ್ಟದಲ್ಲಿ ಕ್ರೇಜ್ ಇದೆ ಅನ್ನೋದನ್ನ ಪ್ರತ್ಯೇಕವಾಗಿ ಬಿಡಿಸಿ ಹೇಳುವಂಥ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ಕೂಡ ವಿಜುವಲೇ ಹೇಳುತ್ತೆ. ಅದೇನೇ ಇರಲಿ, ನಮ್ಮ ಕನ್ನಡ ಸಿನಿಮಾ devil ಭರ್ಜರಿಯಾಗಿ ಪ್ರದರ್ಶನವನ್ನು ಕಂಡು ದಾಖಲೆ ಮೇಲೆ ದಾಖಲೆ ಬರೆಯಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.
I'm falling fast, sitting here praying that this night's gonna last. You got it all on tap, I'm loving your vibe, always have your back.